ತತ್ತರಿಕೆ, ನೀರು ಇಟ್ಕೊಂಡು ಹೋಗೋಣ ಅಂತಂದ್ರೆ ಕರೆಂಟ್ ಬೇರೆ ಹೋಯ್ತಲ್ಲಪ್ಪ. ಏನ್ ಪದ್ಮಕ್ಕ, ಇಲ್ಲಿ ತನಕ ಬಂದ್ಬಿಟ್ಟಿದ್ಯಾ? ಹ್ಞೂ ಕಣೆ, ನೀರು ಬಿಟ್ಟಾರೇನೋ ಅಂತ ಬಂದೆ. ಕರೆಂಟ್ ಇದ್ರೆ ಒಂದು ಎರಡು ಕೊಡ ಇಟ್ಕೊಂಡು ಹೋಗೋಣ ಅಂತ. ಇತ್ತತ್ತರಿಕೆ, ಕರೆಂಟ್ ಬೇರೆ ಹೋಗೈತೆ. ಹ್ಞೂ ಪದ್ಮಕ್ಕ, ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಯಾವಾಗಲೂ ಇಲ್ಲಿ ಕರೆಂಟಿಂದೇ ಒಂದು ತೊಂದರೆ ನೋಡು. ಹ್ಞೂ ಪದ್ಮಕ್ಕ, ಕುಡಿಯಕ್ಕೆ ನೀರು ಇಟ್ಕೊಂಡು ಹೋಗೋಣ ಅಂದ್ರೆ ಕರೆಂಟೇ ಇಲ್ಲ. ಏನು ಮಾಡೋಣ, ಕರೆಂಟ್ ಬರೋ ತನಕ ಕಾಯಬೇಕು. ಓ, ಸೀತಕ್ಕನು ಬರ್ತಾರಂಗೆ ಕಾಣಿಸ್ತಾ ಇದ್ದಾಳೆ. ಬಾ ಸೀತಾ, ನೀನು ನೀರಿಗೆ ಬಂದಾ? ಕಣಕ್ಕ, ಕರೆಂಟ್ ಇದ್ರೆ ನೋಡೋಣ, ನಮ್ಮ ಹುಡುಗರು ಕಳ್ಸೋಣ ಅಂತ ಬಂದೆ. ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತೆ. ಮನೆಯಿಂದ ಬರ್ಬೇಕಾದ್ರೆ ಕರೆಂಟ್ ಇತ್ತು, ಇವಾಗ ಹೋಗಿತ್ತೇನಪ್ಪ. ನಮ್ಮನೆಗಂತೂ ಯು ಪಿ ಎಸ್ ಹಾಕಿಸ್ಕೊಂಡಿರೋದ್ರಿಂದ ಕರೆಂಟ್ ಯಾವಾಗಿರುತ್ತೆ ಯಾವಾಗಿರಲ್ಲ ಒಂದು ಗೊತ್ತಾಗಲ್ಲ. ಕರೆಂಟ್ ಹೋದ ತಕ್ಷಣ ಯು ಪಿ ಎಸ್ ಆಟೋಮೆಟಿಕ್ ಆಗಿ ಆನ್ ಆಗ್ಬಿಡುತ್ತೆ. ನಿಮ್ಮದೇ ವಾಸಿ ಬಿಡಕ್ಕ, ಯು ಪಿ ಎಸ್ ಹಾಕಿಸ್ಕೊಂಡಿರೋದ್ರಿಂದ ಎಲ್ಲ ಕೆಲಸಗಳು ಬೇಗ ಆಗ್ತವೆ. ನಮ್ಮ ಮನೆಗೆ ಇವೆಲ್ಲ ಎಲ್ಲಿರ್ಬೇಕು ಹೇಳು? ಕರೆಂಟ್ ಬಂದಾಗಲೇ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗೋದು. ಮೊನ್ನೆ ಹಿಂಗೆ ಕಣಕ, ಜಲ್ಸ ನೀರಿಗೆ ಬಂದಿದ್ಲಂತೆ, ಕಾಯಿನ ಹಾಕಿ ಅಲ್ಲಿ ಕೊಡಪಾನ ಇಟ್ಟಿದ್ದಾಳೆ. ಅದು ತುಂಬೆ ಇಲ್ಲಿ ಅರ್ಧಕ್ಕೆ ಕರೆಂಟ್ ಹೋಗ್ಬಿಟ್ಟಿತ್ತೆ. ಹೌದಾ? ಆಮೇಲೆ ಏನು ಮಾಡಿದ್ಲಂತೆ? ಇನ್ನೇನಕ್ಕ, ಕರೆಂಟ್ ಬರ್ತಂಕ ಅಲ್ಲೇ ಕಾಯ್ಕೊಂಡು ಕೂತಿದ್ದಾಳೆ. ಇತ್ಲಾಗೆ ಕೊಡನ ತಗೊಂಬರಂಗಿಲ್ಲ, ಇತ್ಲ ಕಾಯಿನೂ ಹೋಯ್ತು. ಹೌದಾ? ಕರೆಂಟ್ ಬಂದ್ಮೇಲೆ ನೀರು ಬಂತಂತ ಇಲ್ಲಂತ? ಒಂದ್ ಅರ್ಧ ಗಂಟೆ ಆದ್ಮೇಲೆ ಕರೆಂಟ್ ಬಂದಿತ್ತೆ. ಆದ್ರೆ ಕಾಯಿನ ಹಾಕಿದ್ಲಲ್ಲ, ಅರ್ಧಕ್ಕೆ ನೀರು ನಿಂತೋಗಿತ್ತಾ. ಮತ್ತೆ ಇನ್ನೊಂದು ಕಾಯಿನ ಆಗೋ ತನಕ ನೀರೇ ಬಂದಿಲ್ಲ. ಓ, ಹಂಗಾರೆ ಐದು ರೂಪಾಯಿ ಖರ್ಚಾಗತ್ತ ಹತ್ತು ರೂಪಾಯಿ ಖರ್ಚಾಗೈತೆ ಅಂತ ಹೇಳು. ಹ್ಞೂ ಕಣಕ, ಮೊನ್ನೆ ನನಗೂ ಹಿಂಗೆ ಆಗಿತ್ತು. ಕಾಯಿನ ಹಾಕ್ಬಿಟ್ಟಿದೀನಿ, ಅರ್ಧ ಕ್ಯಾನ್ ತುಂಬಿತ್ತೆ, ಇನ್ನು ಅರ್ಧ ತುಂಬಿಲ್ಲ. ಮನೆಗೆ ಹೋಗಂಗಿಲ್ಲ, ಇಲ್ಲೇ ಕುತ್ಕೊಂಡು ಕಾಯಂಗೂ ಇಲ್ಲ. ಕರೆಂಟ್ ಎಷ್ಟೊತ್ತಿಗೆ ಬರುತ್ತೋ ಏನೋ. ಅಯ್ಯೋ, ಸಾಕು ಸಾಕು ಆಗೋಯ್ತಾ ಕರೆಂಟಿಗೆ ಕಾದು ಕಾದು. ಹೌದೇನೆ, ನಿಂಗೂ ಹಿಂಗೆ ಆಗೈತೆ? ನಾನು ನಮ್ಮ ಹುಡುಗಂಗೆ ಹೇಳ್ತೀನಿ, ಮನೆಗೆ ಅವೆಂತ ನೀರು ಬರ್ತಿತ್ತಂತಲ್ಲ, ಅದ್ನ ಹಾಕ್ಸಪ್ಪ ಫಿಲ್ಟರ್ ಆಗಂತದ ಅಂತ. ಕೇಳಂಗೆ ಇಲ್ಲ. ನೋಡ್ಬೇಕು, ಅದೊಂದು ಹಾಕಿಸ್ಕೊಂಡ್ರೆ ಇಲ್ಲಿ ಬರೋ ತಪ್ಪುತ್ತತ್ಲ. ನೀವೇನೋ ಬಿಡಕ್ಕ, ದುಡ್ಡಿರೋರು ಎಲ್ಲದನ್ನೂ ಹಾಕಿಸ್ಕೊಂತೀರ. ಆದ್ರೆ ನಾವು ಇಲ್ಲಿ ಬರಲೇಬೇಕಾಗ್ತಿತ್ತೆ. ನೀವೇನ್ ಬಿಡಕ್ಕ, ದುಡ್ಡಿರೋರು ಎಲ್ಲ ಹಾಕಿಸ್ಕೊಂತೀರ. ಆದ್ರೆ ನಾವು ಕರೆಂಟ್ ಬರೋ ತನಕ ಇಲ್ಲೇ ಬಂದು ಕಾಯ್ಬೇಕು. ಕರೆಂಟ್ ಬಂದ್ಮೇಲೆ ನೀರು ಇಟ್ಕೊಂಡು ಹೋಗ್ಬೇಕು. ಆಮೇಲೆ ನಮ್ಮ ಮುಂದಿನ ಕೆಲಸಗಳು. ನಮ್ಮ ಅಪ್ಪಂಗೆ ಹೇಳ್ತೀನಿ, ನೀರು ತಗೊಂಬರಗಪ್ಪ ಅಂತ ಕರೆಂಟ್ ಇದ್ದಾಗ್ಲೇ ಅಂತ. ಹೋಗೋದೇ ಇಲ್ಲ. ಸುಮ್ ಮನೆಗೆ ಸುಸ್ತೈತಿ ಸುಸ್ತೈತಿ ಅಂತ ಮಂಕಂತಾರೆ. ಹೆಂಗ್ ಕಡೆ ದಬಾಕ್ ಸುಸ್ತಾಗಿರ್ತಿತ್ತೋ ನಾನಂತೂ ಕಾಣೆ. ಹೊಲ್ದತ್ರ ಹಿಂಗೆ ಒಂಚೂರು ಹೋಗಿ ಬರೋಷ್ಟೊತ್ತಿಗೆ ಸುಸ್ತಾಗಿರುತ್ತಂತೀವ್ರಿ. ಹ್ಞೂ ಕಣಕ್ಕ, ನಮ್ಮ ಅಯ್ಯಪ್ಪನೂ ಹಂಗೆ ಅಂತಿತ್ತೆ. ಹೋಗ್ ಒಂದ್ ಸ್ವಲ್ಪ ನೀರು ತಗೊಂಬರಗು ಅಂದ್ರೆ ತಗೊಂಬರಲ್ಲ, ಮನೆ ಹತ್ರ ನೀರು ಬಂದ್ರು ಇಟ್ಕೊಡಲ್ಲ. ಎಲ್ಲ ಕೆಲಸ ನಾನೇ ಮಾಡ್ಕೊಂಡು ಸಾಯ್ಬೇಕು. ಸರಿ ಕಣಕ್ಕ, ನನಗೆ ಕೆಲಸ ಇದ್ದಾವೆ, ಹೋಗ್ತೀನಿ. ನೋಡಂಗ್ ಕರೆಂಟ್ ಬಂದ್ಮೇಲೆ ನಮ್ಮ ಅಯ್ಯಪ್ಪನೇ ಕಳಿಸ್ತೀನಿ ಕ್ಯಾನ್ ಕೊಟ್ಟು, ಕುಡಿಯಕ್ಕೆ ನೀರಿಲ್ಲ ಇಟ್ಕೊಂಬರೋಗು ಅಂತ. ಸರಿ ಕಣೆ, ಹೋಗ್ಬಾ. ಇನ್ನೇನಕ್ಕ ಸಮಾಚಾರ? ಇನ್ನೇನಿಲ್ಲ ಕಣೆ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ಬೇಕು. ಹೊಸ ಸ್ಟಾರ್ಟ್ ಮಾಡಿದಾರಲ್ವಾ, ಪಾಪ ಅವ್ರಿಗೂ ಸಪೋರ್ಟ್ ಮಾಡಿದ್ರಲ್ಲ ಅಂತ ಹೇಳ್ಬೇಕಿತ್ತು ಅಷ್ಟೇ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯಸ್ ಕಾರ್ಟೂನ್ ವರ್ಲ್ಡ್ನ ಸಪೋರ್ಟ್ ಮಾಡಿ. Thank you.